ಇವತ್ತು ಒಣ ಮೀನು ಮತ್ತು ಮಾವಿನ ಹಣ್ಣು ಹಾಕಿ ಸಾರು ಮಾಡೋದು ಹೇಗಂತ ನೋಡೋಣ. ಇದಕ್ಕೆ ಒಂದು 2 ಚಮಚ ಧನಿಯಾ ಬೀಜ, ಕೊತ್ತಂಬರಿ ಬೀಜ, ಒಂದು ಅರ್ಧ ಚಮಚ ಜೀರಿಗೆ, ಒಂದು ಕಾಲು ಸ್ಪೂನು ಬಡೆ ಸೊಪ್ಪು, ಸೋಪಿನ ಕಾಳು, ಒಂದು ಕಾಲು ಸ್ಪೂನು ಕಾಳು ಮೆಣಸು, ಒಂದು ಅರ್ಧ ಬಟ್ಲು ತೆಂಗಿನ ತುರಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು 8ರಿಂದ 10 ಒಣಮೆಣಸು, ಒಂದು ಸ್ವಲ್ಪ ಹುಣಸೆಹಣ್ಣು ಗೋಲಿ ಗಾತ್ರದ್ದು, ಅರ್ಶಿನದ ಪುಡಿ, ಒಂದೆರಡು ಟೊಮೊಟೊ, ಒಂದು ಈರುಳ್ಳಿ. ಮೊದಲಿಗೆ ಈ ಸಾಮಾನು ಕಾಳೆಲ್ಲ ಹುರ್ಕೋಬೇಕು, ಕಾಳುಗಳೆಲ್ಲ ಹುರ್ಕೋಬೇಕು. ಈ ಮಸಾಲೆ ಪದಾರ್ಥಗಳನ್ನೆಲ್ಲ ಫಸ್ಟ್ ಹುರ್ಕೋಬೇಕು. ಆಮೇಲೆ ಒಣಮೆಣಸು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ತೆಂಗಿನ ತುರಿ, ಹುರಿದ ಮಸಾಲೆ ಪದಾರ್ಥಗಳು, ಇದೆಲ್ಲ ಹಾಕಿ ನೈಸಾಗಿ ಮಿಕ್ಸಿ ಮಾಡೋದು. ಈಗ ಒಂದು ಪಾತ್ರೆಗೆ ಈರುಳ್ಳಿ ಟೊಮೊಟೊ ಹಣ್ಣು ಬೇಯಿಸ್ಕೋಬೇಕು. ಕಾಯ್ಲಿಕ್ಕೆ ಇಟ್ಟಿದ್ದನ್ನ ಒಂದೆರಡು ಸ್ಪೂನ್ ತೆಂಗಿನೆಣ್ಣೆ ಹಾಕ್ಕೋಬೇಕು. ಇವಾಗ ತೆಂಗಿನೆಣ್ಣೆ ಕಾದಿದೆ. ಇದಕ್ಕೆ ಈರುಳ್ಳಿ ಟೊಮೊಟೊ ಹಾಕಿ ಫ್ರೈ ಮಾಡೋದು. ಸ್ವಲ್ಪ ಈರುಳ್ಳಿ ಫ್ರೈ ಆಗಬೇಕು. ಈರುಳ್ಳಿ ಫ್ರೈ ಆಗಿದೆ. ಈಗ ಟೊಮೊಟೊ ಹಾಕೋದು. ಫ್ರೈ ಆಗೋ ತನಕ ಮಿಕ್ಸಿ ಮಾಡಿ ಬರೋಣ. ಟೊಮೊಟೊ ಫ್ರೈ ಆಗಿದೆ. ಈ ಒಣ ಮೀನನ್ನು ಫಸ್ಟಿಗೆ ಕ್ಲೀನಾಗಿ ಹುರ್ಕೋಬೇಕು. ಇದನ್ನು ಹಂಚಿನಲ್ಲಿ ಹುರಿದಿದ್ದು, ಈ ಥರ ಹುರಿದು ಕ್ಲೀನಾಗಿ ತೊಳೆದಿದ್ದು. ಈಗ ಇದು ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಬೇಯಬೇಕು. ಇದು ಹಂಚಲ್ಲಿ ಹುರಿದು ತೊಳೆದಿಟ್ಟಿದ್ದು. ಈಗ ಮತ್ತೊಂದೆರಡು ನಿಮಿಷ ಎಣ್ಣೆಲಿ ಫ್ರೈ ಆಗಬೇಕು. ಈ ಥರ ಮಾವಿನ ಹಣ್ಣು ಒಣ ಮೀನು ಹಾಕೋ ಸಾರು ತುಂಬ ಟೇಸ್ಟ್ ಆಗುತ್ತೆ. ಇದು ಒಂದು 5 ನಿಮಿಷ ಫ್ರೈ ಆಗಬೇಕು. ಇವಾಗ ಇದು ಫ್ರೈ ಆಗಿದೆ, ವಾಸನೆ ಎಲ್ಲ ಹೋಗಿದೆ, ಒಣ ಒಣ ವಾಸನೆ ಹೋಗಿದೆ. ಇವಾಗ ಇದಕ್ಕೆ ಕಾಟು ಮಾವಿನ ಹಣ್ಣು ಒಂದು 5ರಿಂದ 6 ಹಾಕಬೇಕು. ಈ ಕಾಟು ಮಾವಿನ ಹಣ್ಣಾದರೆ ಸಾರು ಚೆನ್ನಾಗಿ ಟೇಸ್ಟ್ ಆಗುತ್ತೆ. ಸ್ವಲ್ಪ ಹುಳಿ ಹುಳಿ ಇರುತ್ತಲ್ಲ, ಹುಳಿ ಮತ್ತು ಸ್ವೀಟ್ ಎರಡೂ ಇರುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಇನ್ನೊಂದು 2 ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸ್ಕೋಬೇಕು. ಮೀನಿಗೆಲ್ಲ ಹುಳಿ, ಖಾರ, ಉಪ್ಪು ಚೆನ್ನಾಗಿ ಹಿಡಿಯುತ್ತೆ. ಇವಾಗ ಚೆನ್ನಾಗಿದು ಮಸಾಲೆ ಹಿಡಿದಿದೆ ಮೀನಿಗೆ. ಇವಾಗ ಖಾರ ಹಾಕೋದು. ಮಿಕ್ಸಿ ಮಾಡಿದ ಮಸಾಲೆ ಎಲ್ಲ ಹಾಕಿದ್ದೀಗ. ಇಷ್ಟು ತೆಳು ಇದ್ದರೆ ಸಾಕು. ಇವಾಗ ಇದು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಒಂದು 2 ನಿಮಿಷ ಕುದಿಲಿಕ್ಕೆ ಬಿಡಬೇಕು ಇದನ್ನು. ಇವಾಗ ಚೆನ್ನಾಗಿ ಕುದೀತಾ ಇದೆ, ಸಾರು ಕುದ್ದಿದೆ. ಇಷ್ಟು ಕುದಿ ಬಂದರೆ ಸಾಕು. ಚೆನ್ನಾಗಿ ಕುದ್ದಿದೆ. ಒಣ ಮೀನು ಮತ್ತು ಮಾವಿನ ಹಣ್ಣಿನ ಸಾರು ರೆಡಿಯಾಗಿದೆ. ಇದು ವೈಟ್ ರೈಸಿಗೆಲ್ಲ ತುಂಬ ಚೆನ್ನಾಗಾಗುತ್ತೆ ಸಾರು. ಇದು ತುಂಬ ಟೇಸ್ಟ್ ಆಗುತ್ತೆ. ನೀವು ಒಂದ್ಸರಿ ಮಾಡಿ ನೋಡಿ, ಟ್ರೈ ಮಾಡಿ. ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.